Hello everyone, welcome back to my channel. ನಾನಿವತ್ತು ಹಸಕ್ಕಿ ತಂಬಿಟ್ಟು ಯಾವ ರೀತಿ ಮಾಡ್ತಿದ್ದಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಏನಕ್ಕಪ್ಪ ತಂಬಿಟ್ಟು ಮಾಡ್ತಿದ್ದಾರೆ ಅಂತ ಗೊತ್ತಾಗಬೇಕು ಅಂತಂದರೆ ವೀಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಮ್ಮ ಇವತ್ತು ಹಸಕ್ಕಿ ತಂಬಿಟ್ಟು ಮಾಡ್ತಿದ್ದಾರೆ. ಹಸಕ್ಕಿ ತಂಬಿಟ್ಟು ಮಾಡೋದು ಯಾವ ರೀತಿ ಅಂತ ಅಂದರೆ, ಬೆಳಗ್ಗೆನೇ ಒಂದೇ ಒಂದು ಪಾವು ಮಾಡ್ತಾಯಿರೋದು. ಒಂದು ಪಾವು ಅಕ್ಕಿನ ಚೆನ್ನಾಗಿ ತೊಳೆದು ಅದನ್ನ ನೆನೆಸ್ಕೋಬೇಕು. ಚೆನ್ನಾಗಿ ನೆಂದಮೇಲೆ ಅದನ್ನು ಸೋರು ತೆಗೆದು ಮಿಕ್ಸಿನಲ್ಲಿ ಹಾಕಿ ಪುಡಿ ಮಾಡಿಕೊಂಡು ಹಸಿಟ್ಟನ್ನ ಒತ್ತಿ ಇಟ್ಕೋಬೇಕು. ಈ ಥರ ಬೆಲ್ಲನ ಪಾಕ ಮಾಡಿಕೊಂಡು ಪಾಕ ಎಲ್ಲ ಉಂಡೆ ಥರ ಬಂದಮೇಲೆ ಅದಕ್ಕೆ ಹಸಿಟ್ಟು ಹಾಕಿ ಚೆನ್ನಾಗಿ ತಿರುವ್ಕೊಂಡು ಹಸಿಟ್ಟನ್ನ ಹಿಂದೆ ಮುಂದೆ ಮಾಡಿ ನೀಟಾಗಿ ಒಂದು ಶೇಪ್ ಕೊಟ್ಕೊಂಡು ತಂಬಿಟ್ಟನ್ನ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಮಾಡಿಕೊಂಡ್ರೆ ತಂಬಿಟ್ಟು ರೆಡಿ ಆಗಿಬಿಡುತ್ತೆ. ಏನಕ್ಕಪ್ಪ ತಂಬಿಟ್ಟು ಮಾಡ್ತಾಯಿದ್ದೀವಿ ಅಂತಂದರೆ, ನಮ್ಮೂರಲ್ಲಿ ಇವತ್ತು ಮಾರಿ ಹಬ್ಬ ಇತ್ತು. ಅದಕ್ಕೆ ತಂಬಿಟ್ಟು ಆರತಿ ತಗೋ ಹೋಗಬೇಕಿತ್ತು ಅಂತೇಳಿ ನಾವು ಈ ಥರ ತಂಬಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ವಿ. ನಮ್ಮೂರಲ್ಲಿ ಇದನ್ನು ಮಾಡ್ತಾರೆ ಯಾವಾಗ್ಲೂ. ಅಂದರೆ ನಾನ್ ವೆಜ್ ಮಾಡಿ ಇಟ್ಬಿಟ್ಟು ಆಮೇಲೆ ಪೂಜೆ ಎಲ್ಲ ಮುಗಿದ ಮೇಲೆ ಬಂದು ಊಟ ಮಾಡಿ ರೆಸ್ಟ್ ಮಾಡ್ತಾರೆ. ಅದೇ ರೀತಿ ಇವತ್ತು ಕೂಡ ನಾವು ತಂಬಿಟ್ಟನ್ನ ರೆಡಿ ಮಾಡಿಟ್ವಿ. ಇಲ್ಲಿ ನಮ್ಮಣ್ಣ ಸ್ನಾನ ಮಾಡಿಕೊಂಡು ತಾನು ವಿಭೂತಿ ಕಟ್ಟು ಹಾಕ್ಕೊಂಡು ಪಾಪುಗೂ ವಿಭೂತಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದಾನೆ. ಅವನು ಹಾಕೋತಾ ಇದ್ದ. ಇವಳು ಬಂದ್ಬಿಟ್ಟು ದೇವ್ರ ಮನೆ ಹತ್ರ ಬಂದು ನಿಂತಿದ್ಲು. ಅದಕ್ಕೆ ನನಗೂ ಬೇಕು ಅನ್ನೋ ಥರ ಅದಕ್ಕೆ ನಮ್ಮಣ್ಣ ಕೂಡ ಅವಳಿಗೆ ಹಾಕ್ಕೊಟ್ಟ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಹಾಗೆ ಅವರು ಇಬ್ಬರೂ ಈಶಾ ಫೌಂಡೇಶನಲ್ಲಿ ತಂದಿದ್ದ ವಿಭೂತಿದು ಹಚ್ಚಿದೆಯಲ್ಲ, ಅದರಲ್ಲಿ ಕೂಡ ಹಾಕ್ಕೊಂಡ್ರು. ಇಬ್ಬರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನನಗೂ ಕೂಡ ಹಾಕ್ಕೊಟ್ಟಿದ್ದ ನಮ್ಮಣ್ಣ, ನನಗೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೆಲ್ಲ ಆದಮೇಲೆ ಇಲ್ಲಿ ನೋಡಿ, ಇದು ನಮ್ಮೂರಿನ ದೇವಸ್ಥಾನ. ಇದರಲ್ಲಿ ನಂದಿ ಕೋಲು ಅಂತ ಬರುತ್ತೆ, ಅಂದರೆ ನಂದಿ ಕಂಬ ಅಂತ ಅಲ್ಲಿ ಇಟ್ಟಿದ್ದಾರಲ್ಲ ಉದ್ದಕ್ಕೆ ಎಲ್ಲ ಮಕ್ಕಳು, ಅದನ್ನು ಈ ಥರ ಇಟ್ಕೊಂಡು ಅದು ಗಜಲ್ ಟೈಪ್ ಬರುತ್ತೆ, ಅದನ್ನು ಇಲ್ಲಿ ಜೋಡಿಸ್ತಾರೆ. ಅದನ್ನು ಮೇಲ್ಗಡೆ ಎತ್ತಿ ಕುಣಿದ್ರೆ ಅದು ಫುಲ್ ಸೌಂಡ್ ಆಗುತ್ತೆ ನೋಡಿ. ಈ ಥರ ಎಲ್ಲ ಎತ್ಕೊಂಡು ತೊಗೊಂಡು ಹೋಗ್ತಿದ್ದಾರೆ ಅಲ್ಲಿ ದೇವಸ್ಥಾನಕ್ಕೆ. ಈ ಥರ ತಂಬಿಟ್ಟು ಆರತಿನ ಎಲ್ಲ ಹೆಂಗಸರುಗಳು ನಮ್ಮೂರವರೆಲ್ಲ ತಗೊಂಡು ಹೋಗ್ತಿದ್ದಾರೆ. ಇದು ನಮ್ಮನೆ ತಂಬಿಟ್ಟು, ನಾವು ಮಾಡಿದ್ದು. ನಾನು ಈ ಥರ ಕಡಲೆ ಎಲ್ಲ ಅಂಟಿಸಿ ಮೇಲ್ಗಡೆ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿದ್ದೀನಿ. ಇದು ನಮ್ಮ ಪಕ್ಕದ ಮನೆಯವ್ರ ತಂಬಿಟ್ಟು ಆರತಿ ನೋಡಿ, ಅವರು ಈ ಥರ ರೆಡಿ ಮಾಡ್ಕೊಂಡಿದ್ದಾರೆ. ಕಳ್ಳ ಏನೂ ಅಂಟಿಸಿಲ್ಲ, ಸಾದಾ ತಂಬಿಟ್ಟು ಮಾಡಿದ್ದಾರೆ. ಇದು ದೇವಸ್ಥಾನಕ್ಕೆ ಹೋಗೋ ದಾರಿ ನೋಡಿ. ಮೊದಲೆಲ್ಲ ಈ ಥರ ಸೀರೆ ಸೆಟ್ಟೆಲ್ಲ ಬಿಡ್ತಿರ್ಲಿಲ್ಲ, ಸುಮ್ಮನೆ ಫುಲ್ಲು ಕತ್ತಲೆ, ಎಲ್ಲರೂ ಒಂದೊಂದು ದೀಪ ಇಟ್ಕೊಂಡು ಹೋಗೋರು, ತುಂಬ ಕತ್ತಲೆ ಥರ. ಇವಾಗೆಲ್ಲ ಈ ಥರ ಅರೇಂಜ್ ಮಾಡ್ಕೊಂಡಿದ್ದಾರೆ, ಲೈಟೆಲ್ಲ ಇದೆಯಲ್ಲ ಇವಾಗ ಅಂತ ಹೇಳ್ಬಿಟ್ಟು ಎಲ್ಲ ಈ ಥರ ಅರೇಂಜ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಏನು ಜಾಗ ಇದೆ ಈ ಸುತ್ತ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತಾರೆ. ಇದ್ರ ಸುತ್ತ ಹೋಗ್ಬಿಟ್ಟು ಎಲ್ಲ ತಂಬಿಟ್ಟೆಲ್ಲ ಇಟ್ಕೊಂಡು ಎಲ್ಲ ಲೇಡೀಸ್ ಎಲ್ಲ ಕೂತ್ಕೋತಾರೆ. ಇಲ್ಲಿ ನೋಡಿ ದೇವಸ್ಥಾನ ಎಲ್ಲ ರೆಡಿ ಮಾಡ್ತಿದ್ದಾರೆ. ಅಂದರೆ ದೇವಸ್ಥಾನ ಅಂತ ಏನಿಲ್ಲ, ಒಂದು ಮರದ ಹತ್ರ ನೀಟಾಗಿ ಚಪ್ರ ಎಲ್ಲ ಹಾಕಿ ಹೂವೆಲ್ಲ ಮುಡಿಸಿ ಅದಕ್ಕೇನೆ ರೆಡಿ ಮಾಡ್ತಾರೆ. ಇದು ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಹಾವಿದೆ ಅದು ಇದು ಅಂತ ಮೊದಲಿಂದನೂ ನಂಬಿಕೆ, ಹಾವೆಲ್ಲ ಓಡಾಡುತ್ತೆ ಆ ಥರ ಅಂತ ತುಂಬ ಭಯದ ನಂಬಿಕೆ ಇದೆ ಇಲ್ಲಿ. ಇದು ನೋಡಿ, ಅಲ್ಲಿಂದ ತೊಗೊಂಡು ಬಂದ್ರಲ್ಲ ಗಜಲು, ಅದನ್ನು ಈ ಥರ ಕುಣಿತಾ ಇದ್ದಾರೆ ಎಲ್ಲರೂ. ಇದು ಮೊದಲು ನಮ್ಮ ತಂದೆಯವರಿದ್ದಾಗ ತುಂಬ ಚೆನ್ನಾಗಿ ಕುಣಿತಾ ಇದ್ರಂತೆ. ಈಗಲೂ ನೋಡಿ, ಅವರಾದ್ಮೇಲೆ ನೆಕ್ಸ್ಟ್ ಜನ್ರೇಷನ್ ಅವರು ಯಾವ ಥರ ಕುಣಿತಿದ್ದಾರೆ ಅಂತ. ಒಬ್ಬರು ಹಿಡ್ಕೊಂಡಿದ್ದಾರೆ, ಅವ್ರ ಮೇಲೆ ಇನ್ನೊಬ್ರು ಹತ್ಕೊಂಡಿದ್ದಾರೆ ಪಾಪ. ಅವನ ಮೇಲಿಂದ ಎತ್ತಿ ಕುಲ್ಕಿದಾಗ ಅದು ಸೌಂಡೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಿರ್ತಾರೆ. ಇನ್ನೊಬ್ಬ ಅಣ್ಣ ನಿಂತ್ಕೊಂಡಿದ್ದಾರೆ ನೋಡಿ, ಸಡನ್ನಾಗಿ ಬೀಳ್ತಾರೆ, ಎಲ್ಲ ಸೇರಿ ಹಿಡ್ಕೋತಾರೆ ಅವ್ರನ್ನ. ಹಂಗೆ ನೋಡ್ತಾಯಿರಿ ವಿಡಿಯೋನ ಕೊನೆವರೆಗೂ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಸೌಂಡ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಹಾಗೆ ನೋಡುಗರು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ತುಂಬ ಭಾರ ಇರುತ್ತೆ, ಹಿಡ್ಕೊಳ್ಳೋ ಅಷ್ಟರಲ್ಲಿ ತುಂಬ ಕಷ್ಟ. ಅಂದರೆ ಯಾರು ರೂಢಿ ಇರುತ್ತೆ ಅವ್ರು ಮಾತ್ರ ಈ ನೃತ್ಯವನ್ನು ಟ್ರೈ ಮಾಡ್ಬೋದು. ಇಲ್ಲ ಅಂತ ಅಂದರೆ ಆಗದೇ ಇರೋರೆಲ್ಲ ಎತ್ತಕ್ಕಾಗಲ್ಲ, ಮೈ ಮೇಲೆ ಬಿದ್ದುಬಿಡುತ್ತೆ. ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ನೋಡಿ, ಈ ಅಣ್ಣ ಅವ್ರ ಮೇಲೆ ನಿಂತು ಹೇಗೆ ಬೀಳ್ತಾಯಿದ್ರು ಅಂತ. ಲಾಸ್ಟಲ್ಲಿ ಈ ಥರ ದೇವ್ರನ್ನೆಲ್ಲ ಈ ಥರ ಅಲಂಕಾರ ಮಾಡಿಕೊಂಡ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ನಾನು ಹೋಗಲಿಲ್ಲ, ಪಾಪು ಬಿಟ್ಟು ಹೋಗೋಕ್ಕಾಗಲಿಲ್ಲ ಅಂದ್ಬಿಟ್ಟು ಹೋಗಲಿಲ್ಲ, ಅಮ್ಮ ಮಾತ್ರ ಹೋಗಿದ್ರು. ನೋಡಿ, ತಗೊಂಡೋಗಿರೋ ತಂಬಿಟ್ಟು ಆರತಿ ಎಲ್ಲ ಈ ಥರ ಎಲ್ಲ ಇಟ್ಕೊಂಡು ಸುತ್ತ ಕೂತಿರ್ತಾರೆ. ಆವಾಗ ಬಂದು ಚಿಕ್ಕ ಚಿಕ್ಕ ತಂಬಿಟ್ಟು ಮಾಡಿರ್ತಾರಲ್ಲ, ಆ ತಂಬಿಟ್ಟೆಲ್ಲ ಎತ್ಕೊಂಡು ಹೋಗ್ತಾರೆ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಅವರೇನು ಗಂಧದ ಕಡ್ಡಿ ಹಾಗೆ ಹಣ್ಣು ಹೂವು ಎಲ್ಲ ತಗೊಂಡೋಗಿರ್ತಾರಲ್ಲ, ಅದನ್ನೆಲ್ಲ ಪೂಜೆ ಮಾಡಿ ಕೊಡ್ತಾರೆ. ಅಲ್ಲಲ್ಲೇ ಪೂಜೆ ಮಾಡಿ ಅಲ್ಲಲ್ಲೇ ಇಟ್ಬಿಟ್ಟಿರ್ತಾರೆ. ಅದೆಲ್ಲ ಆದಮೇಲೆ ಈ ಥರ ಲಾಸ್ಟಲ್ಲಿ ಮಂಗಳಾರತಿ ಕೊಡ್ತಾರೆ. ಇಲ್ಲಿ ಕೂತಿರೋ ಅಂಥವರೆಲ್ಲ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಕೈ ಮುಗಿದು ಅಡ್ಬಿದ್ದು ನಮಸ್ಕಾರ ಮಾಡ್ಕೋತಾರೆ. ಹಾಗೆ ಯಾರೆಲ್ಲ ಏನಾರು ಹರಕೆ ಇದ್ದರೆ ಅವರು ಕೋಳಿ ಗಿಳಿ ಕುಯ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. Thank you, friend.